ರಕ್ಷೋಗ್ರಹ ಸೂತ್ರವನ್ನು ಬರೆದು ಆ ತೊಂದರೆಯನ್ನು ನಿವಾರಿಸಿಕೊಳ್ಳುತ್ತಿದ್ದವ ನಾನು. ಆದರೆ ಇತ್ತೀಚಿನ ದಿನಗಳಲ್ಲಿ ಕಳರಿಂದ ಉಪಟಳ ಹೊಂದಿದಾಗ ರಕ್ಷೋಗ್ರಹ ಸೂತ್ರವನ್ನು ಬರೆದರೂ ಸಹ ತೊಂದರೆ ಎನ್ನುವಂತಹದ್ದು ನಿರಾತಂಕವಾಗಿ ಮುಂದುವರಿಯುತ್ತಾ ಇತ್ತು. ಯಾಕೆ ಹೀಗೆ, ಯಾಕೆ ಹೀಗೆ ಅಂತ ಅಂಬರವನ್ನು ಕಂಡೆ. ಅಂಬರದಲ್ಲಿ ದಿವ್ಯವಾಗಿರುವಂತಹ ಜ್ಯೋತಿಯನ್ನು ನೋಡಿದೆ. ಆ ಜ್ಯೋತಿ ಇರುವಂತಹದ್ದು ಅಯೋಧ್ಯಾಧಿಕಾರಿ ಇರುವಂತಹ ದಶರಥನ ಮಗನಾಗಿ ನೀನು ಹುಟ್ಟಿದ್ಯಾ ಎನ್ನುವಂತಹ ವಿಚಾರ ತಿಳಿಯಿತು.
ಸರಿ.
ನಿನ್ನಿಂದಲೇ ಯಜ್ಞ ಸಂರಕ್ಷಣೆ ಸಾಧ್ಯ ಎನ್ನುವುದನ್ನು ಅರಿತಂತಹ ನಾನು ನೇರವಾಗಿ ನಿನ್ನ ತಂದೆ ಆಸ್ಥಾನಕ್ಕೆ ಬಂದೆ. ನಿನ್ನನ್ನು ಯಾಗ ರಕ್ಷಣೆ ಕಳುಹಿಕೊಡಲು ಹೇಳಿದೆ. ಒಮ್ಮೆ ನಿನ್ನ ತಂದೆ ಒಪ್ಪಲಿಲ್ಲ. ಆಮೇಲೆ ಒಪ್ಪಿ ನನ್ನೊಂದಿಗೆ ನಿನ್ನನ್ನು ಕಳುಹಿಕೊಟ್ಟ.
ಹೌದು.
ನಿನ್ನನ್ನು ಅನುಸರಿಸಿ ಲಕ್ಷ್ಮಣನು ಬಂದ.
ಹೌದು.
ನೋಡಿದ್ರ ಮಕ್ಕಳೇ, ಸಿದ್ಧಾಶ್ರಮಕ್ಕೆ ಹೋಗುವ ಮಾರ್ಗದಲ್ಲಿ
ಏನು? ಹಾ ಹಾ.
ಮಕ್ಕಳೇ.
ಮುನಿಪತಿಯೇಕೆ ಅತಿ ಭಯಂಕರ ಮುನಿಪತಿಯೇಕೆ ಅತಿ ಭಯಂಕರ ವನವಿದಾವಾಶ್ರಮವು ಗಮಿಸುತ್ತ ವನವಿದಾವಾಶ್ರಮವು ಗಮಿಸುತ್ತ ಅನಿವಿಹಾರಿಗಳ
ಗುರುಗಳೇ, ಮಾರ್ಗದ ಮಧ್ಯದಲ್ಲಿ ನಿಮ್ಮನ್ನ ತಡಿತಾ ಇದ್ದೇನೆ.
ರಾಮ, ಯಾಕಪ್ಪ?
ಕಾರಣ ಉಂಟು.
ಹಾ
ಏನೋ ವಿಶೇಷವಾಗಿ ಕಾಣಿಸ್ತಾ ಉಂಟು.
ಹಾ ಹಾ ಹಾ
ಇದು ಯಾವ ಪ್ರದೇಶ, ಏನು ಕಾಣಿಸ್ತಾ ಉಂಟು, ಎಲ್ಲವನ್ನ ತಿಳಿದುಕೊಳ್ಳಬೇಕಿರುವಂತಹ ಹಂಬಲ ಎನ್ನುವಂಥದ್ದು ನನಗಾಗ್ತಾ ಉಂಟು.
ಹಾ.
ಹಾಗಂತ ಆದ್ರೆ ನಾ ಕೇಳಿದಂತ ಎಲ್ಲಾ ಪ್ರಶ್ನೆಗೂ ಉತ್ತರಿಸ್ತೀರಾ ಗುರುಗಳೇ?
ಈ ವನ ಯಾವುದು ಅಂತ ತಾನೆ ಹೇಳ್ತೇನೆ ಕೇಳು.
ಹೌದು.
ಕಲುಷ.